ಬಟ್ ಶಿವಣ್ಣ ಗೊತ್ತು, ಇಡೀ ಇಂಡಿಯಾಗೆ ಗೊತ್ತು.
ಸರ್, ಫಿಲಮ್ ನೋಡಿದ್ರ? ಹೆಂಗಿದೆ?
ಸೂಪರ್ ಆಗಿದೆ.
ಹಾ ಹಾ ಹಾ
ಫಸ್ಟ್ ನರ್ತವರು ಭಕ್ತಿ ಮಾಡಿದ್ರು ಫಸ್ಟ್ ಸ್ಟಾರ್ಟಿಂಗು. ಈ ಸೆಕ್ಷನ್ ನಾವು ಕ್ರೇಜಲ್ಲೇ ಬಂದಿದ್ದೀವಿ.
ಹಾ
ಕ್ರೇಜ್ ಅಂತ ಮಫ್ತಿಗೆ ಆ ಥರ ತೋರಿಸ್ಬೇಕಾದ್ರೆ ಭೈರತಿ ರಣಗಲ್ಲು ಅದೇನು ಟೈಟ್ಲ್ ಇಟ್ಟಿದ್ದಾರೆ.
ಹಾ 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 ಹಾ
ಅದು ಟೈಟ್ಲ್ ಅದು ಹೆಸರು ಎತ್ತಿಕ್ಕಿದ್ದಾರೆ ಮಫ್ತಿಲಿ. ಆ ಟೈಟ್ಲ್ ಇಕ್ಕಿದ್ರೆ ನಮಗೆ ತುಂಬಾ ಖುಷಿ ಆಯ್ತು.
ಹಾ
ನರ್ತವರು ಸಖತ್ ಮಾಡ್ತಾರೆ. ಅದು ನೆಕ್ಸ್ಟ್ ಪ್ರೇಮ ಹೆಂಗ್ ಮಾಡಿದ್ರು ಜೋಗಿ ಪ್ರೇಮ.
ಹಾ ಹಾ
ಫಸ್ಟ್ ಪಿಕ್ಚರ್ ಕುರಿಯ ತೆಗೆದ್ರು, ಸೆಕೆಂಡ್ SCB ತೆಗೆದ್ರು, ಮೂರನೇ ಪಿಕ್ಚರ್ ಜೋಗಿ ತೆಗೆದ್ರು. ಇವರು ಆಕ್ಲಿಪ್ ಹೊಡಿತಾರೆ. ನೆಕ್ಸ್ಟ್ ಇದೆ ಶಿವಣ್ಣ ಪಿಕ್ಚರ್ ಮಾಡ್ಲಿ ಅಂತ ನರ್ತವ್ರಿಗೆ ಆಲ್ the best ಹೇಳ್ತೀವಿ. ಒಳ್ಳೆ ಫಿಲಮ್ ಕೊಟ್ಟಿದ್ದಾರೆ. ಆಕ್ಷನ್ ಸೂಪರ್ ಆಗಿದೆ ಮಾತ್ರ. ಸಾಂಗ್ ಅಂತೂ ಎವರ್ಗ್ರೀನ್ ಸಾಂಗ್ ಮಾತ್ರ ಸಕ್ಕತ್ತಾದ ಸ್ಟೆಪ್ ಮಾತ್ರ ಸಕ್ಕತ್ತ ಹಾಕೋದು. ಒಳ್ಳೆ ಸಂಗೀತ ನಿರ್ದೇಶಕರು ಬಸವರಾಜ ರವಿ ಬಸ್ರೂರು ಚೆನ್ನಾಗಿ ಮಾಡಿದ್ದಾರೆ.
ಹಾ
ನೆಕ್ಸ್ಟ್ ಪಿಕ್ಚರ್ ಅದು ಅವರೇ ಮಾಡ್ಲಿ ಅಂತ ಆಶೆ ಮಾಡ್ತೀವಿ.
ಹೆಂಗೆ?
ಇನ್ನೂ ಒಳ್ಳೇದಾಗ್ಲಿ ಅವ್ರಿಗೆ.
ಹಾ
ಇನ್ನೂ ನೂರಾರು ಫಿಲಮ್ ಕೊಡ್ಲಿ. ನನಗಂತೂ ತುಂಬಾ ಇಷ್ಟ ಆಯ್ತು.
ಹಾ
ಎಲ್ಲರೂ ಸಂಸಾರ ಸಮೇತ ಬಂದು ಎಲ್ಲ ನೋಡೋಂಥ ಪಿಕ್ಚರ್ಗಳಿದೆ.
ಹೌದಾ?
ಕೆಟ್ಟದೇನು ತೋರಿಸಿಲ್ಲ, ಎಲ್ಲ ಒಳ್ಳೆ ರೀತಿ ಭೂಮಿ ಮೇಲೆ ಪ್ರಪಂಚದಲ್ಲಿ ಏನ್ ನಡೀತಾ ಇದೆ ಅದೇ ತರ ತೋರಿಸಿದ್ರೆ, ಒಳ್ಳೆ ರೀತಿ ತೋರಿಸಿದ್ರೆ ಅದನ್ನೆಲ್ಲ ಜನ ಹತ್ಕೊಂಡ್ರೆ ಬೆಳವಣಿಗೆ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ ಅಂತ ನಮ್ಮ ಆಸೆ.
ಹಾ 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 ಎಲಿವೇಶನ್ ಎಲ್ಲ ಹೇಗಿದೆ? ಸೀನ್ಸ್ಗಳು?
ಸೀನ್ಸ್ ಎಲ್ಲ ಸೂಪರ್ ಸೂಪರ್ ಆಗಿದೆ. ಸೆಂಟಿಮೆಂಟ್, ತೆಂಗಿ ಸೆಂಟಿಮೆಂಟ್ ಅದು ಮಫ್ತಿ ಮಾಡಿದ್ರೆ ಇದ್ರಲ್ಲಿ ಬೈಕ್ ಅದೇ ತರ ಇದೆ.
ಹಾ ಹಾ ಹಾ
ಅಲ್ಲಿಗೆಲ್ಲ ಇಬ್ಬರು ಕರೆಕ್ಟ್ ತೆಗೆದಿದ್ದಾರೆ. ಪಾರ್ಟ್ 2, ಪಾರ್ಟ್ 2, ಪಾರ್ಟ್ 1 ಎಲ್ಲ ಕರೆಕ್ಟ್ ನಿಲ್ಸಿದ್ದಾರೆ.
ಹಾ
ಪರವಾಗಿಲ್ಲ.
ಶಿವಣ್ಣ ಅವ್ರ ಲಾಂಗ್ ಸ್ಟೈಲ್ ಹೆಂಗೈತೆ?
ಲಾಂಗ್ ಲೈಫ್ ಅದೇ ಇಂಟರ್ಗೆ ಬರ್ತದೆ.
ಹಾ
ಆ ಲಾಂಗ್ ನಾವು ಕುಂದು ಕುಂದು ಸುತ್ತು ಸಾಕ್ಬಿಟ್ಟಿದೀವಿ.
ಹಾ
ಕರೆಕ್ಟಾಗಿ ನೋಡಕ್ಕೆ ಆಗಿಲ್ಲ. ಅಷ್ಟು ಕ್ರೇಜು, ಅಷ್ಟು ಆಸೆ.
ಹಂಗೆ. ಹಾ ಹಾ
ಕಣ್ಣು ಕಣ್ತು ನೋಡೋಣ ಅಂತ ಬಂದಿವಿ. ಆ ನೋಡ್ಬಿಟ್ಟು ಆ ಮುಚ್ಚಿದ ತಕ್ಷಣ ನಾವು ಎಷ್ಟಾಯ್ತು ನಾವು ಕುಣಿಯಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹಾ ಸ್ಟಾರ್ಟ್ ಮಾಡಿದೆ.
ಅದು ನೋಡಕ್ಕಾಗಲ್ಲ. ಇನ್ನೂ ಒಂದ್ಸರಿ ಬರ್ಬೇಕು, ನಾವು ನೋಡ್ಬೇಕು.
ಹಾ
ಕಣ್ಣ ಈಗ ಜನ ಜಾಸ್ತಿ ಇರೋದ್ರಿಂದ ನೋಡಕ್ಕಾಗಿಲ್ಲ ನಮ್ಗೆ, ಕೇಳ್ತಿಲ್ಲ.
ಹಂಗೆ ಮತ್ತೆ ಇನ್ನೊಂದ್ಸಲ ನೋಡ್ತೀರಾ?
ಇನ್ನೂ ಒಂದ್ಸರಿ ನೋಡ್ಲೇಬೇಕು.
ನೋಡ್ಬೇಕು.
ಭೈರತಿ ರಣಗಲ್ ಅಂದ್ರೆ ಶಿವಣ್ಣ, ಭೈರತಿ ರಣಗಲ್ಲು. ಬಟ್ ಶಿವಣ್ಣ ಗೊತ್ತು, ಇಡೀ ಇಂಡಿಯಾಗೆ ಗೊತ್ತು. ಬಟ್ ಶಿವಣ್ಣನ್ಗೆ 62 ಅಲ್ಲ, 82 ಆದ್ರು 92 ಆದ್ರು ಇದೇ ರೀತಿ ಆಕ್ಟಿಂಗ್ ಮಾಡ್ತಾರೆ. ಇವತ್ತು ನೋಡಿ, ನಮ್ಗೆ 28 ವರ್ಷ, ನಮ್ ಕೈಲಿ ಆ ರೀತಿ ಮಾಡಕ್ ಆಗತ್ತಾ ಅನ್ನೋದೇ ಯೋಚನೆ ಮಾಡ್ಬೇಕು ಮುಂದಕ್ಕೆ, ನಾವು ಮಾಡಕ್ ಆಗತ್ತಾ ಅಂತ.
ಹಾ ಹಾ
ಬಟ್ ಮಾಡಕ್ ಆಗದೆ ಇರೋದನ್ನ ನಾನು ಮಾಡ್ತೀನಿ ಅಂತ ನಮ್ಮ ಶಿವಣ್ಣ ತೋರಿಸ್ಕೊಡ್ತಾರೆ. ಇವತ್ತು ನೋಡಿ, ಎಷ್ಟು ವರ್ಷ, 45, 46, 38ಕ್ಕೆ ಎಲ್ಲ ಬಿದ್ದೋಗ್ಬಿಡ್ತಾರೆ. ಬಟ್ ನಮ್ಮ ಶಿವಣ್ಣ ಈ ವಯಸ್ಸಲ್ಲೂ ಕೂಡ ಈ ಸ್ಟಾಮಿನಾ ಇಟ್ಕೊಂಡು ಈ ರೇಂಜ್ ಅಲ್ಲಿ ಆಕ್ಟಿಂಗ್ ಮಾಡ್ತಾರೆ ಅಂದ್ರೆ ಕಣ್ಣಲ್ಲಿ ಅವ್ರ ಕಣ್ಣು ನೋಡ್ರೆ ಗೊತ್ತಾಗುತ್ತೆ ಸ್ಕ್ರೀನ್ ಮೇಲೆ ಆ ರೀತಿ ಆಕ್ಟಿಂಗ್ ಮಾಡ್ತಾರೆ. ತುಂಬಾ ಚೆನ್ನಾಗಿದೆ. Blockbuster, next level cinema, Kannada industry.
Super sir. ಇತಿಹಾಸ ಪುಟಗಳಲ್ಲಿ ಸೇರಿದ ನಂಬರ್ 1 ಚಿತ್ರ ಅಂದ್ರೆ ಭೈರತಿ ರಣಗಲ್ಲು.
ಹಾ ಹಾ
ಜೈ ಶಿವಣ್ಣ. ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ರೆ. ನಿರ್ದೇಶನದಲ್ಲಿ ನರ್ತನ್ರವನ್ನ ಮೀರ್ಸಕ್ಕೆ ಯಾರ ಕೈಲೂ ಆಗಲ್ಲ. ಸೂಪರ್ ಹಿಟ್ ಚಿತ್ರ, ನಂಬರ್ 1, 100 ಡೇಸ್ ಹೋಗೇ ಹೋಗುತ್ತೆ.
ಒಳ್ಳೆ ಮಾಸ್ ಫಿಲಮ್ ಅಂತೀರಾ? ಅವಾಗ ಓಮು, ಜೋಗಿ, ಮೊಫ್ತಿ, ಇವಾಗ ಇನ್ನೊಂದು ಭೈರತಿ ರಣಗಲ್ಲು.
ಸೂಪರ್.
ಸೊ ಶಿವಣ್ಣಂಗೆ ನಾಲ್ಕು ಕ್ಯಾರೆಕ್ಟರ್ ಏನಂತಾರೆ? ಸೊ ಅದು ಆತರ ಆಗ್ಬೋದಾ ಭೈರತಿ ರಣಗಲ್ ಕ್ಯಾರೆಕ್ಟರ್ ಇವಾಗ?
ಹೌದು, ಆಗ್ತಾರೆ ಸರ್, ತುಂಬಾ ಹಾಗೆ ಆಗ್ತಾರೆ, ಗ್ಯಾರಂಟಿ ಇದೆ.
ಹಾ ಹಾ
ನಂಬರ್ 1 ಚಿತ್ರ, 100 ಡೇಸ್ ಹೋಗಿ ಪಕ್ಕ ಆಗುತ್ತೆ.
ಹಾ ಫಿಲಮ್.
ಜೈ ಶಿವ.
ನೆಕ್ಸ್ಟ್ ಲೆವೆಲ್.
ಅವ್ರು ಕಣ್ಣಲ್ಲೇ ಹೇಳ್ತಾರೆ.
ಸೂಪರ್ ಆಗಿದೆ. ದಯವಿಟ್ಟು ಫ್ಯಾಮಿಲಿ ಎಲ್ಲರೂ ಬಂದು ನೋಡಿ ಮೂವಿನ. ಇಂಥ ಮೂವಿನ ಗೆಲ್ಲಿಸ್ಬೇಕು. ದರ್ಶನ್ ರಾಜ್ಕುಮಾರ್ ಅವರು ಪ್ರೊಡ್ಯೂಸ್ ಮಾಡಿ.
Okay, so Bhairathi Ranagal next part sequel ಅಂತ ಇದೆ. ಅದಕ್ಕೆ ಡೇಟ್ ಕೊಟ್ಟಿದ್ದಾರೆ. Finally one word, Bhairathi Ranagal.